ಸಕಲ ಸಿದ್ಧತೆ ತಯಾರಿಗಳನ್ನು ಮಾಡಿಕೊಂಡು, thank you so much. ಯಾವಾಗಲೂ ಕಿತ್ಬಿಟ್ಟಿದ್ದೀರಾ, ಹೋಯ್ತಾ ಇದ್ದೀವಿ. ಮೋಸ್ಟ್ಲಿ ಇದು ನೆನ್ನೆ ಜಾಮಲ್ಲಿ ಯಾವನೋ ಇಟ್ಟಿರಬೇಕು. ಗಾಡಿ ಓಡಿಸಿಲ್ಲ ಏನಿಲ್ಲ, ಕಾರಲ್ಲಿ ಬಂದಿದ್ದೀನಿ. ಕಾರಲ್ಲಿ ಬಂದ್ಬಿಟ್ಟು ರೈಡಿಂಗ್ ಜಾಕೆಟ್ ಎಲ್ಲ ಹಾಕೊಂಡ್ ಬಂದಿದ್ದೀನಿ. ನಮಗೆ ನಿಮ್ಮ ಕೈಗೆ ಇಟ್ಬಿಟ್ರೆ ನಿಮ್ಮ ಸಾಮಾನ ನಮ್ಮ ಸಾಮಾನ ನಿಮ್ಮ ಸಾಮಾನ್ಯ. ಗೈಸ್, ವೈಬ್ ನೋಡಿ ಗೈಸ್, ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಬೆಳಗ್ಗೆ ಬೆಳಗ್ಗೆ ಇನ್ನೂ ಸೂರ್ಯ ಕರೆಕ್ಟಾಗಿ ಮೇಲೆ ಬಂದಿಲ್ಲ, ಅಷ್ಟು ಬೇಗನೆ ಬಂದ್ಬಿಟ್ಟಿದ್ದೀವಿ. ಇಲ್ಲಿ ಎದುರುಗಡೆ ಮೀನು ಹಿಡಿತಾ ಇದ್ದಾರೆ ತೆಪ್ಪದಲ್ಲಿ. ಹಾಂ ಹಾಂ, ಮಸ್ತು. ಏನು ಹೇಳಿ, ಸಖತ್ತಲ್ಲ ಗೈಸ್. ಇಲ್ಲೇ ನಿಂತ್ಕೊಂಡು ನಾವೆಲ್ಲ ತಿಂತಾ ಇದ್ದೀವಿ. ಅದ್ರ ಜೊತೆ ನಮ್ಮ ಪಾರ್ಟ್ನರ್ಸ್ ನೋಡಿ, ಮೂಳೆ ಪಾರ್ಟ್ನರ್ಸು ಬಿಡ್ತಾನೆ ಇಲ್ಲ, ಅವಾಗಿದೆ ಎಗ್ರ ಆಡ್ತಾವ್ರೆ ನಮ್ಮ ಮೇಲೆಲ್ಲ.
5, 6, ಇಲ್ಲ 6 ಪೀಸ್ ಐತೆ.
ಬಟ್ ಚೆನ್ನಾಗಿದೆ. ನಾವೇ ಒಂದೊಂದು ಪೀಸ್ ತಿಂದಿದ್ದೀವಿ ಮೂರು ಜನ.
ಅವಾಗಲೇ ಒಂದೊಂದು ಪೀಸ್ ತಿಂದಿದ್ದೀವಿ.
ಹಾಂ, 7 8 9 ಪೀಸು.
9 ಪೀಸು ಹಾಕಲ್ಲ ಅಷ್ಟೊಂದು, ಹಾಕೋರು ಪ್ರೀತಿಯಿಂದ ಹಾಕಿದ್ದಾರೆ.
ಅದೇ ಅದೇ ಪ್ರೀತಿ ಪ್ರೀತಿ ತೋರಿಸಿದ್ದಾರೆ ಸ್ವಲ್ಪ ಜಾಸ್ತಿ ಪೀಸಲ್ಲಿ.
ಪ್ರೀತಿಯಿಂದ.
ರೈಸ್ ಕಡಿಮೆ, ಪೀಸ್ ಜಾಸ್ತಿ. ಆ್ಯಂಡ್ ಅದು ನಾರ್ಮಲ್ ಪೀಸು ಮಾಂಸ.
ಏನೋ ನಾಮಕರಣ ಮಾಡಿ
ನಾಮಕರಣ ನನ್ನ ಜೊತೆಗೆ ತಗೊಂಡೋಗೋದಾದ್ರೆ ನಾಮಕರಣ ಮಾಡ್ಕೊಂಡು ಇಲ್ಲೇ ಈ ಜಾಗದಲ್ಲೇ ಈ ಸ್ಪಾಟಲ್ಲೇ ನಾಮಕರಣ ಮಾಡ್ಕೊಂಡು ತೊಗೊಂಡೋಗೋದಾಯ್ತು. ಬೇಡ ಗೈಸ್, ಎರಡು ಐತೆ ಆಲ್ರೆಡಿ, ಮಾಡೋಕ್ಕಾಗಲ್ಲ, ಮೇಂಟೈನು ಕಷ್ಟ. ಆಲ್ರೆಡಿ ಎರಡು ಮೇಂಟೈನ್ ಮಾಡೋದೇ ಕಷ್ಟ ಅನ್ಸ್ಬಿಟ್ಟಿದೆ. ಬಟ್ ಒಳ್ಳೆ ಬಾಡೂಟ. ಓಕೆ, ಬಾಡೂಟ ಅನ್ನೋದಕ್ಕಿಂತ
ಬಾಟ್ಲಿ ಬಿಸಾಕ್ಬಿಟ್ರಾ?
ಒಳ್ಳೆ ಮಜಾ, ಫುಲ್ ಪಾರ್ಟಿ ಮಾಡ್ತಾವ್ರಲ್ಲೇ. ಓಕೆ, ಸೊ ಗೈಸ್, ಈಗ ಸದ್ಯಕ್ಕೆ ನಾವು ವಿಡಿಯೋ ಎಲ್ಲ ಮಾಡಿ ಮುಗಿಸಿ ಇವಾಗ ವಾಪಸ್ ಹೋಗೋಣ ಅಂತ ರೆಡಿ ಆಯ್ತಾ ಇದ್ದೀವಿ. ಇವಾಗ ಒಂದು ಸ್ವಲ್ಪ ಚಳಿ ಕಡಿಮೆ ಆಗಿದೆ. ಮೇ ಬಿ ಬಿರಿಯಾನಿ ತಿಂದಿದ್ದಕ್ಕೆ ಚಳಿ ಫೀಲ್ ಕಡಿಮೆ ಆಗಿದೆಯೋ ಇಲ್ಲ ಆ್ಯಕ್ಚುಲಿ ಚಳಿ ಕಮ್ಮಿ ಆಗಿದೆ ಗೊತ್ತಿಲ್ಲ. ಬಟ್ ಇನ್ನೂ ವೆದರ್ ಹಂಗೆ ಇದೆ. Full calm guys, full calm peace. Harsha gateway, ನಿಮ್ಮ ಗೇಟ್ವೇ. ಓಕೆ, ಸೊ ಗೈಸ್, ಈಗ ಸದ್ಯಕ್ಕೆ ನಾವು ವಾಪಸ್ ಬಂದ್ವಿ ಅಲ್ಲಿ ಮುಗಿಸ್ಕೊಂಡು. ಓಕೆ, ರೆಕಾರ್ಡ್ ಆಗ್ತಿದೆ. ನಾನು ಅವಾಗವಾಗ ಆನ್ ಮಾಡಿ ಬಿಟ್ಬಿಡ್ತೀನಿ ಕ್ಯಾಮ್ರಾನ, ಬ್ಯಾಟ್ರಿ ಎಲ್ಲ ಡ್ರೈನ್ ಆಗಿಬಿಟ್ಟಿರುತ್ತೆ. ಬನ್ನಿ, let's go ಈಗ ನಮ್ಮ ರೂಮ್ ಕಡೆಗೆ. ಆಮೇಲೆ ಇನ್ನೂ ಒಂದು ಶೂಟ್ ಇದೆ ಗೈಸ್, ಸೊ ಅದನ್ನೂ ಮಾಡ್ಕೊಬೇಕು ನಾವು. ಇನ್ನೂ ಎಷ್ಟು ಟೈಮು? 7:20. ಫುಲ್ ಟ್ರಾಫಿಕ್ ಆಗೋಕ್ಕೆ ಮುಂಚೆ ಆಗಿರುತ್ತೆ ಮೋಸ್ಟ್ಲಿ ಇಷ್ಟೊತ್ತಿಗೆ. ಬಟ್ ಆದಷ್ಟು ಬೇಗ ಹೋಗ್ಬಿಟ್ಟು ರೂಮ್ ಸೇರ್ಕೊಂಬಿಡೋಣ, ಆಮೇಲೆ ಸ್ವಲ್ಪ ಲೇಟಾಗಿ ಬರೋಣ ಅಂತ ವಾಪಸ್ ಹೋಗ್ತಾ ಇದ್ದೀವಿ. ಓಕೆ, ಸೊ ಗೈಸ್, ಈಗ ಸದ್ಯಕ್ಕೆ ನಾನು ವೈಟ್ ಫೀಲ್ಡಲ್ಲಿ ಇದ್ದೀನಿ. ಸೊ ಇಲ್ಲೇ ರೂಮ್ ಮಾಡಿದ್ದು. ಆ್ಯಕ್ಚುಲಿ ನಿದ್ದೆ ಮಾಡಿಬಿಟ್ಟಿದ್ದೀನಿ ನಾನು. ಆವಾಗಲೇ ಲಾಸ್ಟ್ ಏನು ವ್ಲಾಗ್ ಮಾಡಿದೆ ಅಂತಲೂ ಸಡನ್ನಾಗಿ ನೆನಪಿಲ್ಲ. ಸೊ ಈಗಷ್ಟೇ ಎದ್ದುಬಿಟ್ಟು ಇವಾಗ ನಾವು ಹೊರಗಡೆ ಹೋಗೋಣ. ಅದೇ ಹೇಳಿದ್ನಲ್ಲ, ಇನ್ನೊಂದು ಶೂಟ್ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ನಲ್ವ, ಅದು ಗೊತ್ತಿಲ್ಲ. ಸೊ ಇನ್ನೊಂದು ಶೂಟ್ ಇದೆ, ಸೊ ಅದನ್ನು ಮುಗಿಸ್ಕೊಂಡು ಅದಾದಮೇಲೆ ನಾವು ಮನೆ ಕಡೆ ಹೋಗೋದು. ಸೊ ಹಾಗಾಗಿ ಈಗ ಎದ್ದಿದ್ದೀನಿ. ಸ್ವಲ್ಪ ಹೊತ್ತು ಡ್ರ್ಯಾಗ್ ಆಗ್ತಾಯಿದೆ ಮೈಂಡು. ಸ್ವಲ್ಪ ಹೊತ್ತು ಒಂದು 10-15 ನಿಮಿಷ ಕುತ್ಕೊಂಡು ಅದಾದಮೇಲೆ ಇಲ್ಲಿಂದ ಚೆಕ್ಔಟ್ ಮಾಡಬೇಕು. ಚೆಕ್ಔಟ್ ಟೈಮು ಆಗಿದೆ, 11 ಗಂಟೆ ಆಗೋಗಿದೆ. ಸೊ ಹೊರಡೋಣ ಆನ್ the way. ಏನು ಕತೆ, ಎಲ್ಲಿ ಹೋಗೋದು ಎಲ್ಲ ಹೇಳ್ತೀನಂತೆ. ಸದ್ಯಕ್ಕೆ ಒಳ್ಳೆ ಜಾಗ, ಒಳ್ಳೆ ವ್ಯೂ ಇರುವಂತಹ ಜಾಗದಲ್ಲೇ ನಾವು ರೂಮ್ ಮಾಡಿರೋದು. ಸೊ ಇಲ್ಲಿ ಪಕ್ಕದಲ್ಲೇ ಮೆಟ್ರೋ ಐತೆ.
ಅದೇ ಮೆಟ್ರೋ ಕಾಡಿಲ್ಲ ಇದ್ದಿದ್ರೆ ಶಿಸ್ತಾಗಿ ಹೋಗ್ಬಿಟ್ಟು ಏನಾದ್ರು ಬೇಕಂದ್ರೆ ನೋಡ್ಕೊಂಡು ಬರ್ಬೋದಾಗಿತ್ತು. ಅಟ್ಲೀಸ್ಟ್ ಸುಮ್ಮನೆ ಒಂದು ರೌಂಡ್ ಹೋಗ್ಬಿಟ್ಟು ಬರ್ಬೋದಾಗಿತ್ತು. ತಗೋತೀವಿ ಹೋಗ್ಬಿಡ್ತೀವಿ, ಇಲ್ಲಿಂದ ಒತ್ಕೊಂಡು ಹೋಗೋದು ಯಾವ ಅಲ್ಲಿವರೆಗೂ ನಮ್ಮ ಮನೆ ತನಕ. ಅದೆಲ್ಲ ಆಗದಿರೋ ಕೆಲಸ, ಅದು ನಮ್ಮ ಆಶಿನಲ್ಲಿ ಚಾನ್ಸೇ ಇಲ್ಲ. ಈಗ ಸದ್ಯಕ್ಕೆ ನಾವು ಫುಲ್ ಗೇರ್ಡ್ ಅಪ್ ಆ್ಯಂಡ್ ಏನೂ ಐಟಮ್ ಬಿಟ್ಟಿಲ್ಲ ಚೆಕ್ಔಟ್ ಮಾಡೋದಕ್ಕೆ. ಸಕಲ ಸಿದ್ಧತೆ ತಯಾರಿಗಳನ್ನು ಮಾಡಿಕೊಂಡು, thank you so much. ಯಾವಾಗಲೂ ಕಿತ್ಬಿಟ್ಟಿದ್ದೀರಾ, ಹೋಯ್ತಾ ಇದ್ದೀವಿ. ಚಪ್ಪಾಳೆ ಚಪ್ಪಾಳೆ ಗೈಸ್, ಎಲ್ಲ ಕಡೆ ಬರೀ ಚಪ್ಪಾಳೆ, ಜಾಸ್ತಿ ತೋರ್ಸೋಕ್ಕಾಗಲ್ಲ. ಬ್ಯಾಕ್ ಟು ಅದೇ ಜಾಮು, ಏನೂ ಮಾಡೋಕ್ಕಾಗಲ್ಲ ಗೈಸ್, ಆಪ್ಷನ್ನೇ ಇಲ್ಲ. ಇವಾಗ ಹೋಗಬೇಕಾಗಿರೋ ಜಾಗ ನಮ್ಮದು 11 ಕಿಲೋಮೀಟರ್ ಇದೆ. ಒಂದು ಜಾಗಕ್ಕೆ ಹೋಗಿ ಮೀಟಾಗಿ ಅಲ್ಲಿ ಮತ್ತೆ ಬೆಳಗ್ಗೆ ಯಾರು ಸಿಕ್ಕಿರೋ ಫ್ರೆಂಡ್ಸು ಅವ್ರ ಜೊತೆನೇ ಹೋಗೋದು. ಆ್ಯಂಡ್ ಗಾಡೀಲಿ ಫ್ಯೂಯಲ್ ಇಲ್ಲ, ಸಿಂಗಲ್ ಪಾಯಿಂಟ್ ರಿಫ್ಯೂಯಲ್ ಬಂದುಬಿಟ್ಟೈತೆ, ಎಲ್ಲೂ ಪೆಟ್ರೋಲ್ ಬಂಕೇ ಸಿಗ್ತಾ ಇಲ್ಲ. ಆ್ಯಂಡ್ ಅದ್ರ ಜೊತೆಗೆ ಗಾಡೀಲಿ ಏರ್ ಕೂಡ ಕಡಿಮೆ ಆಗಿದೆ, ನಿನ್ನೆನೇ ಕಡಿಮೆ ಆಗಿತ್ತು ಸರ್ವೀಸಿಂದ ತರಬೇಕಾದ್ರೆ. ಎಲ್ಲಿ ಹಾಕ್ಸೋಕ್ಕೆ ಜಾಗನೇ ಸಿಕ್ಕಿಲ್ಲ ಗುರು. ಫೈನಲಿ ಗೈಸ್ ಪೆಟ್ರೋಲ್ ಸಿಕ್ತು. ನಾನು ಎಲ್ಲಿ ತಳ್ಕೊಂಡು ಹೋಗೋ ಸೀನ್ಗಳಾಗ್ತವೋ ಅಂತ ಅನ್ಕೋತಿದ್ದೆ. ನಿನ್ನೆಯಿಂದ 2 ಪಾಯಿಂಟಲ್ಲೇ ಓಡಿಸ್ತಾ ಇದ್ದೀನಿ. ಹಿಂದೆ ಟಯರು ಸೀನ್ ಆಗಿದೆ, ಮೋಸ್ಟ್ಲಿ ಪಂಚರ್ ಆಗಿದೆ ಅನಿಸುತ್ತೆ. ಹತ್ತಿತ್ತು ಗುರು ಪ್ರೆಷರು, ಸುಮ್ಮನೆ ಓಡಿಸ್ತಾ ಇದ್ದೀನಿ ನಿನ್ನೆಯಿಂದ. ಗೈಸ್ ನಮಗೆ ಸ್ಪೆಷಲ್ ಎಂಟ್ರಿ ಗೈಸ್, ಇಲ್ಲಿಗೆ ಬರಬೇಕು ಅಂದರೆ ಸ್ಪೆಷಲ್ ಎಂಟ್ರಿ ಮಾಡಿಸ್ಬೇಕು ನಾವು. ಕೋಡ್ ವರ್ಡ್ ಏನು ಹೇಳಿ, ಕೋಡ್ ವರ್ಡ್ ಏನು ಹೇಳಿ, ಕೋಡ್ ವರ್ಡು ನೀನು ನಕ್ಕರೆ ಹಾಲು ಸಕ್ಕರೆ. ಹೋಗ್ಬೇಕಾದ್ರೆ ಹೋಗ್ಬೇಕಾದ್ರೆ ಓ ಹಾಲು ಸಕ್ಕರೆ ನೀನು ನಕ್ಕರೆ ಹೋಗ್ಬೇಕಾದ್ರೆ ಒಳಗಡೆ ಬಿಟ್ಬಿಡ್ತಾರೆ. ಹಂಗೆ ಅನ್ಕೊಂಬೇಡಿ, ತಮಾಷೆ ಮಾಡಿದಷ್ಟೇ. ಎಲ್ಲ ಬರೀ ಓಯ್ ಓಯ್ ಅಂತಾರೆ ಗೈಸ್. ಏನು ಗೊತ್ತಾ, ನಿನ್ನೆ ಗಾಡಿನ ನಾನು ತೊಗೊಂಬಂದೆ ಸರ್ವೀಸಿಂದ. ಮೋಸ್ಟ್ಲಿ ಇದು ನಿನ್ನೆ ಜಾಮಲ್ಲಿ ಯಾವನೋ ಇಟ್ಟಿರಬೇಕು. ಸೊ ಹೆಂಗಿಟ್ಟವನ ಗುರು, ಇಲ್ಲೂ ಮಾರ್ಕ್ ಆಗಿದೆ. ಹಿಂದೆ ಅಂತೂ ಯಾರನ್ನೂ ಕೂರಿಸಿಲ್ಲ. ನಿನ್ನೆ ಜಾಮಲ್ಲಿ ಎಲ್ಲೋ ಆಗಿದೆ ಬರಬೇಕಾದ್ರೆ, ಗೊತ್ತಾಗಿಲ್ಲ ಅಷ್ಟೇ ನನಗೆ. ನೋವಾಗುತ್ತೆ ಒಂದೊಂದು ಲೈನ್ ಬಿದ್ದಾಗ್ಲೂ, ಏನೂ ಮಾಡೋಕ್ಕಾಗಲ್ಲ. ಬಟ್ ಆದರೂ ನಮ್ಮ ಆಶಿ ಮಸ್ತಾಗಿ ಕಾಣ್ತಾಳೆ. ಆ್ಯಂಡ್ ನೋಡಿ ನಮ್ಮ ರಾಯಲ್ ಎನ್ಫೀಲ್ಡ್ ಬಾಯ್ಸು, ನಮ್ಮ ಸತ್ಯ ಬ್ರೋ ಬೆಳಗ್ಗೆ ದರ್ಶನ ಕೊಡಲಿಲ್ಲ, ಬರಬೇಕಾಗಿತ್ತು, ನಿದ್ದೆ ಮಾಡ್ಬಿಟ್ಟಿದ್ರೆ ಅಂತ ನಿನ್ನೆ ಸಿಕ್ಕಿರು ನಮಗೆ. ಸೊ ಅವರು ರಾಯಲ್ ಎನ್ಫೀಲ್ಡು, ಇವರು ರಾಯಲ್ ಎನ್ಫೀಲ್ಡು, ಎಲ್ಲ ರಾಯಲ್ ಎನ್ಫೀಲ್ಡ್ ಅವರೇ. ನಮ್ಮ ಯಾವ್ದು ಬ್ರೋ ಇದು? ಹಂಟರು. ಹಾಂ, ಹಂಟರು. ನಮ್ಮ ಸತ್ಯ ಬ್ರೋ ಅವ್ರ ಹಂಟರ್ನ ಟೆಸ್ಟ್ ಮಾಡೋಣ ಅಂತ ನೋಡಿ ಕೂತ್ಕೊಂಡೆ. ಅದೇನೋ ಗೊತ್ತಿಲ್ಲ ಗುರು, ಇದಿಷ್ಟೇ ಇಷ್ಟಿದ್ರೆ ಒಂದು ಸ್ವಲ್ಪ ನಮಗೆ ಹಾರ್ಡ್ ಫೀಲ್ ಬರ್ತಾ ಇದೆ. ಅದು ಆ ಥರ ಡಿಸ್ಪ್ಲೇಗಳು ನೋಡಿಬಿಟ್ಟು ಒಂದು ಸ್ವಲ್ಪ ಇಲ್ಲೇನೋ ಮಿಸ್ಸಿಂಗ್ ಇದೆ ಅನ್ನೋ ಥರ ಫೀಲ್ ಆಗುತ್ತೆ. ಅದಾದಮೇಲೆ ಒಂದು ವೀಲ್ ಶೀಲ್ಡ್ ಇದ್ದರೆ ಇನ್ನೂ ಮಜಾ ಆಗಿರುತ್ತೆ. ಅದೇನೋ ತುಂಬ ಡಿಫ್ರೆಂಟ್ ಅನಿಸುತ್ತೆ. ಬಟ್ ಎಫೆಕ್ಟ್ ಚೆನ್ನಾಗಿದೆ ಇದ್ರದ್ದು, ಎಕ್ಸಲೇಟ್ ಮಾಡಿದಾಗ ಎಫೆಕ್ಟ್ ಮಸ್ತಾಗಿದೆ. ಬಟ್ ಈ ಎಫೆಕ್ಟು ನಮ್ಮ ಡಾಮಿನೋಲ್ಲಿ ಸಿಗಲ್ಲ ಪರ್ಸ್ನಲಿ ನನಗನ್ಸೋದು. ಇದು ಮಸ್ತಾಗಿದೆ, ಚೆನ್ನಾಗಿದೆ, ಸೌಂಡ್ ಚೆನ್ನಾಗಿದೆ. ಎಲ್ಲ ಸ್ಟಾಕಲ್ಲೇ ಇರೋದು, ಯಾವುದು ಎಕ್ಸ್ಟ್ರಾ ಹಾಕ್ಸಿಲ್ಲ, ಬಟ್ ಆದ್ರೂ ಚೆನ್ನಾಗಿದೆ.
ಏನ್ ಬ್ರೋ ಯಾವಾಗಲೂ ಈ ವಿಷಯಕ್ಕೆ ಜಗಳ ಆಡ್ತೀರಾ?
ಬ್ಯಾಂಕಾಕ್ ಅಲ್ಲಿ ಮಜಾ ಇತ್ತು, ಹೇಳ್ತೀನಿ ಬನ್ನಿ ಆಮೇಲೆ.
ಬ್ಯಾಂಕಾಕ್ ಮಜಾ ಬೇರೆ ಇರುತ್ತೆ, ಕ್ಯಾಮ್ರಾ ಮುಂದೆ ಹೇಳಕ್ಕಾಗಲ್ಲ. ಎನಿವೆ ಗೈಸ್, ಈಗ ಸದ್ಯಕ್ಕೆ ನಾವು ಎಲ್ಲಿಗೆ ಬಂದಿದ್ದೀವಿ ಗೈಸ್? ಇಲ್ಲಿ ಮದೀನಾ ಇದೆಯಲ್ಲ, ಅಲ್ಲಿ ಎದುರುಗಡೆ ಅಲ್ಲೊಂದು ಓಕೆ ನಿಮ್ಗೆ ತೋರಿಸಿಲ್ಲ, ಅಲ್ಲಿ ಮದೀನಾ ಇದೆ. ಸೊ ಅಲ್ಲಿ ರೆಗ್ಯುಲರ್ ಆಗಿ ಬಂದ್ಬಿಟ್ಟು, ರೆಗ್ಯುಲರ್ ಆಗಿ ಅನ್ನೋದಕ್ಕಿಂತ ನಾನು ವಿಕಾಸಣ ಬಂದಾಗೆಲ್ಲ ಈ ಏರಿಯಾದಲ್ಲಿ ಅಲ್ಲಿ ಮದೀನಾಗೆ ಹೋಗ್ಬಿಟ್ಟು ಡೀ ತಿನ್ಕೊಂಡು, ಮದೀನಾ ಮುಂದೆ ಇದೆಯಲ್ಲ ಅಲ್ಲಿ ಡೀ ತಿನ್ಕೊಂಡು ಹೋಗೋದು.
ಏನ ಡೀ ತಿಂಗ್ಬೇಕು.
ಇವಾಗ ಇಲ್ಲಿ ಬಂದಿದ್ದೀವಿ ನಾವು. ಸೊ ಇಲ್ಲೇನೋ ಶೂಟ್ ಮಾಡ್ಬೇಕಂತೆ, ಸೊ ಶೂಟ್ ಎಲ್ಲ ಮಾಡಿ ಮುಗಿಸ್ಕೋತಾರೆ, ಹಂಗೆ ಬ್ಯಾಟಿಂಗ್ ಮಾಡ್ಕೊಂಡು ಆಮೇಲೆ ಮತ್ತೆ ವಾಪಸ್ ಎಲ್ಲಿಂದ ಹೊರಟ್ವಿ ಅಲ್ಲಿಗೆ ಬಂದು ಅಲ್ಲಿಂದ ಗಾಡಿ ಎತ್ಕೊಂಡು ಹೋಗೋದು. ಗೈಸ್ ನೋಡಿ, ಗಾಡಿ ಓಡಿಸಿಲ್ಲ ಏನಿಲ್ಲ, ಕಾರಲ್ಲಿ ಬಂದಿದ್ದೀನಿ. ಕಾರಲ್ಲಿ ಬಂದ್ಬಿಟ್ಟು ರೈಡಿಂಗ್ ಜಾಕೆಟ್ ಎಲ್ಲ ಹಾಕೊಂಡ್ ಬಂದಿದ್ದೀನಿ. ನೋಡಿದವ್ರು ಏನು ಅನ್ಕೋತಾರೆ ಹೇಳ್ರಿ, ಯಾವ ನನ್ನ ಮಗನಪ್ಪ ಇವನು, ಹ್ಞೂ ಅಲ್ಲೇ ಇಟ್ಟು ಬರ್ಬೋದಾಗಿತ್ತು ಆಫೀಸಲ್ಲೇ, ನಾನು ಇರಲಿ ಅಂತ ಬಿಟ್ಟು ಹಂಗೆ ಹಾಕೊಂಡಿದ್ದೀನಿ, ತಲೆಯಲ್ಲೇ ಇಲ್ಲ.
ಮರ್ತೋದ್ರ ಬಿಚ್ಚೋದು.
ಸೊ ಹೋಗಿ ಆರಾಮಾಗಿ ಹೋಗೋಣ ಈಗ. ಎಲ್ಲರೂ ಅಂದ್ಕೊಳ್ಳೋದು ಫುಡ್ ಬ್ಲಾಗ್ ಮಾಡೋದೇನು ಈಸಿ, ಹೋಗ್ತೀರಾ ತಿಂದು ಬರ್ತೀರಾ. ಆ್ಯಂಡ್ ಕೆಲವೊಂದು ಕಮೆಂಟ್ಸ್ ಬರ್ತವೆ, ಯೂಟ್ಯೂಬಲ್ಲಿ ಬರಲ್ಲ, ಯೂಶಲಿ ಫೇಸ್ಬುಕ್ಕಲ್ಲಿ ಬರುತ್ತೆ. ಅಲ್ಲಿ ಹೋಗ್ಬಿಟ್ಟು ತಿಂದ್ಬಿಟ್ಟು ಬರೋದಕ್ಕೆ ನಿಮಗೂ ಬರುತ್ತಾ ಫೇಸ್ಬುಕ್ಕಲ್ಲಿ
ಫೇಸ್ಬುಕ್ ಎಲ್ಲ ನಾವು
ಕಮೆಂಟ್ ನೋಡೋಕ್ಕೆ ಆಗಲ್ವಾ? ಬರ್ತವೆ ಗೈಸ್. ಬರೀ ತಿನ್ನೋದಕ್ಕೆ ಅಷ್ಟು ದೂರ ಹೋಗ್ಬೇಕಾ, ಈ ನೀನು ತಿಂದಿದ್ದಕ್ಕೆ ಯಾರಿಗೂ ಉಪಯೋಗ ಆಯ್ತು ಅದರಿಂದ? ಸೊ ಅವೆಲ್ಲ ಇರುತ್ತೆ, ಅವೆಲ್ಲ ಸೈಡ್ಗೆ ಇಡೋಣ, ಸುಮ್ಮನೆ ಹಂಗೆ ಹೇಳಿದ್ದಷ್ಟೇ. ಬಟ್ ಒಂದು ಶೂಟ್ ಮಾಡೋದು, ಒಂದು ವಿಡಿಯೋ ರೆಡಿ ಮಾಡ್ಬೇಕಂದ್ರೆ ಎಷ್ಟು ಎಫರ್ಟ್ಸ್ ಇರುತ್ತೆ ಅಂದರೆ, ನೋಡಿ ಬಿರಿಯಾನಿ ಆಗಲೇ ತಂದು ಮುಂದೆ ಇಟ್ಟಿದ್ದಾರೆ. ಸೊ ಅದು ತಣ್ಣಗಾಗ್ಬಿಟ್ಟಿರುತ್ತೆ. ನಾವು ಶೂಟ್ ಮಾಡಿ ಅಲ್ಲೆಲ್ಲ ಶಾರ್ಟ್ಸ್ ಎಲ್ಲ ತಕ್ಕೊಂಡು ಬರೋ ಅಷ್ಟೊತ್ತಿಗೆ ತಣ್ಣಗಿರೋ ಬಿರಿಯಾನಿ ತಿಂತೀವಿ. ಅದು ಪ್ರತಿ ಸರಿನೂ ಹಂಗೆ ನಡ್ಕೊಂಡು ಹೋಗೋದು, ಪಟ್ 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 ಅಂತ ಬಿಸಿ ಬಿಸಿದು ಅಪರೂಪ. ಒಂದು ಪಕ್ಷ ನಾನು ತಿನ್ಬಿಡ್ತೀನಿ ನಾನು ಬಿಸಿ ಬಿಸಿದು ಪಟ್ ಅಂತ ಹೇಳ್ಬಿಟ್ಟು, ಅಷ್ಟೊಂದು ಶಾರ್ಟ್ಸ್ ಅದು ಇದೆಲ್ಲ ಇರಲ್ಲ, ಬೀರೋಲ್ಸ್ ಎಲ್ಲ ನಮ್ಮದು. ಬಟ್ ಇವ್ರದ್ದು ಏನು ತಿಂತೀರೋ ಏನು ಕತ್ತೀರೋ ಏನು ಹೇಳ್ತೀರೋ ರಿವ್ಯೂನ ಅಂತ ಅನ್ಸುತ್ತಾರೆ ಸರಿ. Because ಇನ್ನೂ ಒಂದು ಸ್ವಲ್ಪ ಐಟಮ್ಸ್ ಬರಬೇಕು, ಸೊ ಅವಕ್ಕೆಲ್ಲ ಕಾಯ್ಕೊಂಡು ಇದು ಆಬ್ವಿಯಸ್ಲಿ ತಣ್ಣಗೆ ಆಗೇ ಬಿಟ್ಟಿರುತ್ತೆ. ಪ್ರತಿ ಶೂಟ್ ಇವ್ರ ಜೊತೆ ಹೋದಾಗಲೂ ತಣ್ಣಗಿರೋದೇ ತಿನ್ನೋದು. ಇವಾಗಾರು ಪರವಾಗಿಲ್ಲ ಗುರು, ಮುಂಚೆ ಯಾರು ಇನ್ನೂ ತಣ್ಣಗಿರೋದೇ ತಿಂತಾ ಇದ್ದಾನೆ. ಅವಾಗ ಮಂಡಿ ಗಿಂಡಿ ಎಲ್ಲ ಹೋಗಿದ್ವಲ್ಲ, ಮಂಡಿ ಬಿರಿಯಾನಿ
ಸ್ಟಾರ್ಟಿಂಗ್ ಎಲ್ಲ ಅವಾಗೆಲ್ಲ ಹಂಗೆ, ಇವಾಗ ಓಕೆ.
ಓಕೆ, ಬಟ್ ಅವಾಗ ಸಿಕ್ಕಾಪಟ್ಟೆ ಲೇಟ್ ಆಗೋದು. ಕೆಲವೊಬ್ರು ಕಮೆಂಟ್ ಹಾಕಿದಾಗ ಅನ್ಸುತ್ತೆ, ಗುರು ಇಷ್ಟು ಎಫರ್ಟ್ಸ್ ಹಾಕ್ತೀವಿ ಗುರು ನಾವು ಅಂತ ಅಂದ್ಬಿಟ್ಟು. ಬೀರೋಲ್ಸಿಂದ ಎಲ್ಲ ಪ್ರತಿಯೊಂದು ಟ್ರಾವೆಲ್ ಮಾಡ್ತೀವಿ, ಜಾಗ ಹೆಂಗಿದೆ ಎತ್ತು ಪರ್ಮಿಷನ್ ತಗೊಂಡು ವಿಡಿಯೋ ಮಾಡೋದು ಎಷ್ಟು ಯಾವುದು.
ಇನ್ನೊಂದೇನಂದ್ರೆ ನಮ್ಗೆ ಅವಶ್ಯಕತೆ ಇಲ್ಲ ಇದು. ಎಲ್ಲರೂ ಇನ್ನೊಂದು ಕಮೆಂಟ್ ಬರುತ್ತೆ, ಅಂದರೆ ಫ್ರೀಯಾಗಿ ಕೊಡ್ತಾರೆ ತಿನ್ನಕ್ಕೆ ಅಂತ ಕಮೆಂಟ್ ಬರುತ್ತೆ.
ಹ್ಞೂ ಓ
ಅವಶ್ಯಕತೆ ಇಲ್ಲ, ಬೇಕಾಗಿಲ್ಲ. ಬಟ್ ತಿಂತಾರದೇನಕ್ಕೆ? ವಿಡಿಯೋಗೋಸ್ಕರ ಅಷ್ಟೇ. ತಿಂದು ಅದು ಹಂಗೆ ಸೈಡ್ಗೆ ಹೋಯ್ತದೆ, ಅದು ಯಾರು ನೋಡಲ್ಲ. ಇಲ್ಲೊಂದು ತುತ್ತು ತಿನ್ನೋ, ಇದು ವಾಪಸ್ ಹೋಗುತ್ತೆ, ಹಂಗೆ ಹೋಗುತ್ತೆ.
ಆ್ಯಂಡ್ ದುಡ್ಡು ಕೊಟ್ಬಿಟ್ಟೆ ತಿನ್ನೋದು, ಫ್ರೀಯಾಗೆಲ್ಲ ತಿನ್ನಲ್ಲ ಗೈಸ್. ಸೊ ಗೈಸ್ ಶೂಟ್ ಗೀಟ್ ಎಲ್ಲ ಮುಗಿಸ್ಕೊಂಡ್ವಿ, ಫಿನಿಶಿಂಗ್ ಟಚ್ ಐಸ್ ಕ್ರೀಮು ಎಲ್ಲ ಮರ್ತ್ಬಿಟ್ಟಿದ್ದೀನಿ ಗುರು. ಚೆನ್ನಾಗಿ ಬ್ಯಾಟಿಂಗ್ ಮಾಡ್ದೆ, ಲಾಸ್ಟ್ ಐಸ್ ಕ್ರೀಮ್ ತಿನ್ನಬೇಕು.
ಮತ್ತೆ ಹೊರಡೋದು.
ಅನಿಸ್ತು ತಿಂತಾ ಇದ್ದೀನಿ. ತಾನೇ ಕೆಡ್ಸ್ಕೋದ. ನಾಳೆ ವರ್ಕೌಟ್ ನೋಡ್ಕೊಳ್ಳೋಣ, ಕಲ್ಸೋಣ. ನೋಡೋಣ. ನಿಮ್ಮ ಸಾಮಾನು.
ಸಾಮಾನುಗಳನ್ನೆಲ್ಲ ಸ್ವಲ್ಪ ಎಷ್ಟೊಂದೈತೆ.
ನಿಮ್ಮ ಸಾಮಾನು, ನಿಮ್ಮ ಸಾಮಾನು. ಮೊದಲೇ ಮರು ನನಗೆ. ನಾನು ಕೊಡಿರ.
ನೋಡಿ ಎಷ್ಟವೆ.
ನನಗೆ ಒಂದು ನಿಮ್ಮ ಕೈಗೆ ಇಟ್ಬಿಟ್ರೆ ನಿಮ್ಮ ಸಾಮಾನ, ನಮ್ಮ ಸಾಮಾನ ನಿಮ್ಮ ಸಾಮಾನೇ.
ನೀವು ಇಟ್ಕೊಳ್ಳಿ.
ಭಯ ಬ್ರೋ, ಅಸಹ್ಯ. ಭಯ ಎಲ್ಲಾದ್ರು ಬಿಟ್ಬಿಟ್ರೆ ನಂದ್ರೆ ನಡೆಯುತ್ತೆ, ಬೇರೆಯವ್ರದಲ್ಲ.
ನಿಮ್ಮ ಸಾಮಾನು ಎಲ್ಲಾದ್ರೂ ಬಿಟ್ಟರೆ ನಡೆಯುತ್ತೆ, ಬೇರೆಯವ್ರದ್ದು ಬಿಡ್ಬಾರ್ದು.
ಒಳಗೆ. ಸೊ ಗೈಸ್, ಇಲ್ಲೇ ಒಂದು ಸ್ಟಾಪ್ ಹಾಕಿದ್ವಿ, ಓಕೆನಾ? ಇಲ್ಲಿ ಈ ಇಲಿ ಹಿಡಿಯೋದು ಅದು ಇದು ಐಟಮ್ಸ್ಗಳಿದಾವೆ, ಈ ಥರ ಕ್ಯಾನ್ಗಳು ಗುರು. ಇಲ್ಲಿ ಮೇಲಿರೋದು ಓಕೆ, ಇವು ಓಕೆನಾ, ಇಲಿ ಹಿಡಿಯೋವು. ಇದ್ಯಾವ್ದು ಗುರು ಇದು? ಒಳ್ಳೆ ಹಂದಿ ಮರಿ ಹಿಡಿಯೋ ಲೆವೆಲ್ಗಿದೆ, ಇಷ್ಟು ದೊಡ್ಡ ದೊಡ್ಡದು. ನಾನಂತೂ ಇಲ್ಲಿವರೆಗೂ ನೋಡಿಲ್ಲ ಗೈಸ್ ಆ ಥರ ಒಂದು ಇದನ್ನ.
ಅಲ್ಲ, ಇಳಿಸಿ ಇಳಿಸಿ, ಇದೆ ವಿಂಡೋ ಇಳಿಸ್ಬಿಡಿ ಸಾಕು.
ಗಲ್ಲ ಪೆಟ್ಟಿಗೆ ಇದೆ, ಅದ್ರ ಮೇಲೆ ಲೆಟರ್ ಬಾಕ್ಸ್ ಇದೆ. ಎಲ್ಲ ಹಳೇ ಕಾಲದ ಲೆಟರ್ ಬಾಕ್ಸ್ ಅವಾಗ ಯೂಸ್ ಮಾಡ್ತಿದ್ವಿ. ಇವಾಗ ಮೋಸ್ಟ್ಲಿ ಯಾರು ಲೆಟರ್ ಬಾಕ್ಸ್ನ ಗೇಟ್ ಮುಂದೆ ಇಡಲ್ಲ ಅನ್ಕೋತೀನಿ. ಆಫೀಷಿಯಲಾಗಿ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದ್ದೀನಿ. ಬಡ್ಡಿ ಮಗಂದು ನಮ್ಮ ಮನೆ ಎಷ್ಟು ಇದೆ ಹೇಳ್ರಿ ಇಲ್ಲಿಂದ? 50 ಕಿಲೋಮೀಟ್ರ್ ಗುರು.
6.5 hours later.
ಏನು ಬಂದಿರೋದು ನೀನು? ಏನು ಬೇಕು? ಏನು ಬೇಕು? ರೌಂಡ್ ಹೋಗೋಣ ಬಾ. ನೀನು ಹಿಂದೆ ಕೂತ್ಕೊಂಬರಿ, ಇವಾಗ ದೊಡ್ಡನಾಗಿದೆಯಾ ನೀನು? ಹಾಂ, ಇಲ್ಲ ಹತ್ತು ಇಲ್ಲಿ, ಇದ್ರ ಸರಿ, ಇದ್ರ ಮೇಲೆ ಹತ್ತು ಹತ್ತು.